ಶಾಂತಿಯ ಸಂದೇಶ ಹೇಳಿದ್ರು. ಜಾತಿ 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 ಅಂತ ನೀವು ಬಡದಾಡಕ್ ಹೋಗ್ಬೇಡಿ, ಇವನಾರವ ಇವನಾರವ ಅನ್ನಬೇಡಿ, ಇವ ನಮ್ಮವ, ಇವ ನಮ್ಮ ಮನೆ ಮಗ ಅನ್ನಿ ಅಂತ ಹೇಳಿ ಬಸವಣ್ಣವ್ರು ಹೇಳಿದ್ರು. ಮಹಾವೀರ ಭಗವಾನ್ಜಿ ಅವ್ರು ಏನ್ ಹೇಳಿದ್ರು? ಅಹಿಂಸಾ ಪರಮೋ ಧರ್ಮ ಅಂತ ಮಹಾವೀರ್ ಭಗವಾನ್ಜಿ ಅವ್ರು ಹೇಳಿದ್ರು. ಜೈನ ಧರ್ಮದ ಗುರುಗಳು ಕೂಡ ಈ ವೇದಿಕೆಯಲ್ಲಿದ್ದಾರೆ ಅಂತ ಕೇಳಿದ್ರು. ಪೈಗಂಬರ್ ಅವ್ರು ಏನ್ ಹೇಳಿದ್ರು? ಪೈಗಂಬರವರು ಕೂಡ ಶಾಂತಿಯನ್ನ ಸಾರುವಂತ ಸಂದೇಶವನ್ನ ಕೊಟ್ಟರು. ಇನ್ನು ಯೇಸು ಕ್ರಿಸ್ತ ಏನ್ ಹೇಳಿದ್ರು? ಶಾಂತಿಯ ದೂತ ಅಂತ ಹೇಳಿದ್ರು. ಯೇಸು ಕ್ರಿಸ್ತ ಈ ಒಂದು ಜಗತ್ತಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ತಾನು ಸಿಲುಬೆಗೆ ಏರಿದ್ರು ಕೂಡ ತನ್ನನ್ನ ಸಿಲುಬೆಗೆ ಏರಿಸಿದಂತವ್ರನ್ನ ದೇವರೇ ನೀನು ಅವ್ರನ್ನ ಕ್ಷಮಿಸಿ ಬಿಡು ಅಂತ ಹೇಳುವಂತ ಒಂದು ಸಂದೇಶವನ್ನ ಯೇಸು ಕ್ರಿಸ್ತ ಕೊಟ್ಟ. ಇದೇ ಸಂದೇಶವನ್ನ ಮಹಾತ್ಮ ಗಾಂಧೀಜಿ, ಇದೇ ಸಂದೇಶವನ್ನ ಅಂಬೇಡ್ಕರ್ ಅವರು, ಎಲ್ಲ ಮಹಾನ್ ಪುರುಷರು, ನಮ್ಮ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳಿರ್ಬೋದು, ವೀರೇಶಾನಂದ ಸರಸ್ವತಿ ಮಹಾಸ್ವಾಮೀಜಿಗಳಿರ್ಬೋದು, ನಮ್ಮ ನಾಡಿನ ಎಲ್ಲ ಮಠಾಧೀಶರಿರ್ಬೋದು, ಬೇರೆ ಬೇರೆ ಜಾತಿಯ ಗುರುಗಳಿರಬಹುದು, ಧರ್ಮದ ಗುರುಗಳಿರಬಹುದು, ಇವರೆಲ್ಲ ಸಾರುವುದು ಒಂದೇ, ದೇವ ಒಬ್ಬ ನಾಮ ಹಲವು. ಬಂಧುಗಳೇ, ಇಷ್ಟೊಂದು ಸುಂದರವಾದಂತ ಅರ್ಥಪೂರ್ಣವಾದಂತ ಒಂದು ಕಾರ್ಯಕ್ರಮದಲ್ಲಿ ನಾವು ಇವತ್ತು ನೀವೆಲ್ಲರೂ ಕೂತ್ಕೊಂಡಿದ್ದೇವೆ. ನಾವು ಏನನ್ನ ಚಿಂತನೆ ಮಾಡ್ತಾ ಇದ್ದೇವೆ? ದಯವಿಲ್ಲದ ಧರ್ಮ ಯಾವುದಯ್ಯ? ದಯವೇ ಧರ್ಮದ ಮೂಲವಯ್ಯ. ಆಚಾರವೇ ಸ್ವರ್ಗ, ಅನಾಚಾರವೇ ನರ್ಕ. ಅಯ್ಯ ಅನ್ನೋದು ಇದೇ ನಾಲಿಗೆ, ಎಲೆ ಅಂತ ಕರೆಯೋದು ಇದೇ ನಾಲಿಗೆ. ಆ ಭಗವಂತ 84 ಲಕ್ಷ ಜೀವರಾಶಿಗಳ ನಂತರ ಒಂದು ಶ್ರೇಷ್ಠವಾದಂತ ಜೀವನ ಈ ಒಂದು ಮಾನವ ಜಾತಿಯನ್ನ ಕೊಟ್ಟಿದ್ದಾನೆ. ನಾವೆಲ್ಲರೂ ಮನುಷ್ಯರಾಗಿ ಹುಟ್ಟಿದ್ದೇವೆ, ಆದ್ರೆ ಮಾನವ ಧರ್ಮವನ್ನ ನಾವೆಲ್ಲೋ ಇವತ್ತು ಮರಿತಾ ಇದ್ದೇವೆ. ಬಂಧುಗಳೇ, ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ನಾವೆಲ್ಲರೂ ಕೂಡ ಒಳ್ಳೇದನ್ನ ಮಾಡಬೇಕು, ಒಳ್ಳೇದನ್ನ ನೋಡ್ಬೇಕು, ಒಳ್ಳೇದನ್ನ ಜಗತ್ತಿನಲ್ಲಿ ಬಿಟ್ಟು ಹೋಗಬೇಕು. ನಾನು ಇಷ್ಟು ಹೇಳಿ ಬೇವಿನ ಬೀಜವನ್ನ ಬಿತ್ತಿ, ಬೆಲ್ಲದ ಕಟ್ಟೆಯನ್ನ ಕಟ್ಟಿ, ಹಾಲು ಜೇನು ತುಪ್ಪದ ಹೊಳೆಯನ್ನ ಹರಿಸಿ ಸಿಹಿಯನ್ನ ಬಯಸಿದ್ರೆ ನಮಗೆ ಸಿಹಿ ಸಿಕ್ಕಲಿಕ್ಕೆ ಸಾಧ್ಯನಾ ಬಂಧುಗಳೇ? ಇವತ್ತಿನ ಈ ಒಂದು ಆಧುನಿಕ ಜೀವನದಲ್ಲಿ, ಆಧುನಿಕ ಬದುಕಿನಲ್ಲಿ ನಮ್ಮತನವನ್ನ ನಾವೆಲ್ಲೋ ಮರಿತಾ ಇದ್ದೇವೆ. ನಾವು ಭಾರತೀಯರು, ನಾವು ಭಾವನಾತ್ಮಕ ಜೀವಿಗಳು. ನಾವು ಕಲ್ಲನ್ನ ಪೂಜೆ ಮಾಡ್ತೀವಿ, ನಾವು ಮಣ್ಣನ್ನ ಪೂಜೆ ಮಾಡ್ತೀವಿ, ನಾವು ಅಗ್ನಿಯನ್ನ ಪೂಜೆ ಮಾಡ್ತೀವಿ, ನಾವು ವಾಯುವನ್ನ ಪೂಜೆ ಮಾಡ್ತೀವಿ, ಒಂದು ಗಿಡವನ್ನ ಪೂಜೆ ಮಾಡ್ತೀವಿ, ಒಂದು ನೀರನ್ನ ಪೂಜೆ ಮಾಡ್ತೀವಿ. ಆದ್ರೆ ಮನುಷ್ಯ ಮನುಷ್ಯನ ದ್ವೇಷ ಮಾಡೋದನ್ನ ನಾವು ಯಾವತ್ತು ಬಿಡ್ತೀವಿ, ಅವತ್ತು ನಮ್ಮ ಭಾರತ ದೇಶದ ನಿಜವಾದ ಪ್ರಜೆ ನಾವೆಲ್ಲರೂ ಆಗ್ತೀವಿ ಅನ್ನುವಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ.